ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಬೆಳಗಾವಿ ವಿಭಾಗೀಯ ಸಂಚಾಲಕರಾಗಿ ಕೆಲಸ ಮಾಡಿ ಮಾಡ್ತಾ ಇದ್ದೇನೆ. ಜೊತೆಗೆ ಮೊನ್ನೆ ಆದಂಥ ಘಟನೆಯನ್ನು ಖಂಡಿಸಿ ಇವತ್ತು ಬಿ ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ವಿವಿಧ ಸಂಘಟನೆಗಳು ಕೂಡಿ ಏನು ಮಾಡಿ ಇವತ್ತು ವಿವಿಧ ತಾಲೂಕಾ ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಇವತ್ತು ಜನ ಇಲ್ಲಿ ಬಂದಿದ್ದಾರೆ.
ಈಗ ಮುಂದಿನ ಭಾಷಣಕಾರರಾಗಿ ಸುರೇಶ್ ಗವಿಯಪ್ಪ ಅವರು ರಾಮನಗರ ಜಿಲ್ಲೆಯಿಂದ, ಅದೇ ಜೊತೆಗೆ ಈಗ ರಾಮನಗರ ಕಲಾ
ಹಾಗಾಗಿ ಕೇಂದ್ರದ ಸಚಿವರಾದಂಥ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೇಳಿಕೆಯನ್ನು ಖಂಡಿಸಿ ಇವತ್ತು ಬೃಹತ್ ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದೆ.
ರಾಯಚೂರು ಕಲಾ ತಂಡದವರು ವೇದಿಕೆ ಹತ್ರ ಬರಬೇಕು, ಒಂದು ಹಾಡನ್ನು ಪ್ರಸ್ತುತಪಡಿಸಬೇಕಾಗಿದೆ.
ಹಾಗಾಗಿ ಈ ದೇಶದಲ್ಲಿ ವಿಶ್ವವನ್ನೇ ಒಪ್ಕೊಂಡಿದೆ.
ಬೇಗ ಸಾಂಸ್ಕೃತಿಕ ಕಲಾ ತಂಡ ರಾಯಚೂರು ಅವರು ಇಲ್ಲಿ ಬರಬೇಕು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ವಿಶ್ವದ ಜ್ಞಾನಿ ಅಂತೇಳಿ ಕೂಡ ಒಪ್ಕೊಂಡಿದೆ.
ಇದಾದ ನಂತರ ಈಗ ಸುರೇಶ್ ಗವಿಯಪ್ಪ ಅವರು ರಾಮನಗರ ಜಿಲ್ಲೆ.
ಅಂಥ ಒಂದು ವಿಶ್ವದ ಜ್ಞಾನಿಯ ಇವತ್ತು ಹೆಸರನ್ನು ಇವತ್ತು ನಮ್ಮ ದೇಶದಲ್ಲಿ ಮನುವಾದಿ ಮತ್ತು ಆರ್ ಎಸ್ ಎಸ್ ಮತ್ತು ಬಜರಂಗ ದಳದ ಮುಖ್ಯಸ್ಥರಾದಂಥ ಇವತ್ತು ಅವರ ನೇತೃತ್ವದಲ್ಲಿ ನಡೀತಿರುವಂಥ ಸಂಘಟನೆಯ ವಿಚಾರದಲ್ಲಿ ಕೂಡ ಇವತ್ತು ಇವತ್ತು ಅಮಿತ್ ಶಾ ಅವರು ಕೂಡ ಒಬ್ಬರು.
ಜೈ ಭೀಮ್, ನಮೋ ಬುದ್ಧಾಯ. ಈ ದಿನ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದಿಂದ ಇಡೀ ರಾಜ್ಯದ ಹಲವು ದಲಿತ ಸಂಘಟನೆಗಳ ಬೆಂಬಲದೊಂದಿಗೆ
ಯಾಕಂದ್ರೆ ಈ ಹಿಂದೆ ಗುಜರಾತ್ನಲ್ಲಿ ಕಾಂಗ್ರೆಸ್ ಸಮಾವೇಶ ನಡೆಯುವಾಗ ಅವತ್ತು ಹಾಡಹಗಲೇ ಇವತ್ತು ರೈಲ್ವೆ ಉರಿ ಹಚ್ಚಿ ದಲಿತ ಮತ್ತು ಹಿಂದೂ ವರ್ಗ ಅಲ್ಪಸಂಖ್ಯಾತರನ್ನು ಸುಟ್ಟುದು ಇಡೀ ವಿಶ್ವಕ್ಕೆ ಕೂಡ ಗೊತ್ತಿದೆ.
ಬೆಂಗಳೂರು ಮಹಾನಗರದಲ್ಲಿ ಅಮಿತ್ ಶಾ ಹೇಳಿಕೆಯನ್ನ ಖಂಡಿಸಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಬಂಧುಗಳೇ, ನನ್ನ ಜನ ಎರಡು ಸಾವಿರ ವರ್ಷಗಳಿಂದ ಅನುಭವಿಸಿದಂತಹ ನೋವು ನಮ್ಗೆ ಇಲ್ಲಿ ಕಾಣ್ತಾ ಇದೆ.
ಹಾಗಾಗಿ ಅಂಥವರನ್ನು ಗಡೀಪಾರು ಕೂಡ ಮಾಡಿದ್ರು ಮತ್ತು ರೌಡಿ ಶೀಟನ್ನು ಮಾಡಿದ್ರು. ಅಂಥವ್ರನ್ನು ಈಗ ಈ ದೇಶದಲ್ಲಿ ಅವರಿಗೆ ಒಂದು ಈಗ ಗೃಹ ಮಂತ್ರಿಯಾಗಿ ಈ ದೇಶದಲ್ಲಿ ಮಾಡೋದು ಭಾಳ ದೊಡ್ಡ ಅನ್ಯಾಯ ಕೂಡ ನಾನು ಇವತ್ತು ಆಗ್ರಹ ಕೂಡ ಪಡಿಸ್ತಾ ಇದ್ದೆ.
ಹೌದು, ನಾವು ನೋಡಿ ಊಟಕ್ಕೋಸ್ಕರ ಇಲ್ಲಿ ಕ್ಯೂ ಮಾಡ್ತೀವಿ. ಇಲ್ಲೆಲ್ಲ ನಿಂತಿರೋ ನನ್ನ ಬಂಧುಗಳು, ನನ್ನ ಸಹೋದರರು ಊಟ ಆದ್ರೂ ಸಹ ಅಲ್ಲೇ ನಿಂತ್ಕೊಂಡಿದ್ದಾರೆ.
ಸರ್, ಇವತ್ತು ಎಲ್ಲಿಂದ ಬಂದ ನೀವು? ಎಷ್ಟು ಜನ ಬಂದಿದ್ದೀರಾ?
ನಾವು ಬಿಜಾಪುರದಿಂದ ಒಂದು ನೂರ ಐವತ್ತು ಜನ ನಾವು ರೈಲ್ವೆ ಮುಖಾಂತರ ಮತ್ತು ಗಾಡಿಗಳು ಮಾಡಿಕೊಂಡು ಇವತ್ತು ಸಂಗೀತ ತಾಲೂಕಾ ಪದಾಧಿಕಾರಿಗಳು ಒಟ್ಟು ಒಂದೂರ ಐವತ್ತು ಜನ ಇದರಲ್ಲಿ ಭಾಗವಹಿಸಿದ್ದಾರೆ.
ನಾವು ಬಂದಿರುವಂತ ಗುರಿಯನ್ನ ನಾವು ಮುಟ್ಲಿಕ್ಕೆ ಆಗ್ತಾ ಇಲ್ಲ. ಕಾರಣ ಇಂಥ ಒಂದು ಸಣ್ಣ ಸಣ್ಣ ವಿಚಾರಗಳನ್ನ ನಾವು ಕಲಿಬೇಕಾಗಿದೆ ಬಂಧುಗಳೇ. ಬಹುಶಃ ನಾನು ಬಂದಿರೋದು ಏನಕ್ಕೆ ಅಂದ್ರೆ.